ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಸತ್ಯನ ತುಂಬ ಗೋಳಾಡ್ತಾ ಇರ್ತಾನೆ. ನೋಡು ಅಜಿತ, ನನ್ನನ್ನು ನಂಬು ಆಯಿತಾ, ಪ್ರಾಮಿಸ್ ಕಣೋ ನಂಬು, ಆಂಜನೇಯ ಮೇಲೆ ಆಣೆ ಕಣೋ, ನಿಜವಾಗ್ಲೂ ಈ ಪೆನ್ನಲ್ಲಿ ಕ್ಯಾಮ್ರಾ ಇದೆ ಅಂತ ನನಗೆ ಗೊತ್ತಿಲ್ಲ, ಇದು ಕ್ಯಾಮ್ರಾ ಇರೋ ಪೆನ್ನು ಅನ್ನೋದು ನನಗೆ ಗೊತ್ತಿಲ್ಲ ಕಣೋ, ನನ್ನ ಮೇಲೆ ಅನುಮಾನ ಪಡಬೇಡ ಕಣೋ, ಇದು ಹೇಗಾಯಿತು ಅಂತಲೂ ನನಗೂ ಗೊತ್ತಿಲ್ಲ ಅಂತ ಎಷ್ಟು ಹೇಳಿದ್ರು ಸಹ ಅಜಿತ್ ಏನು ಮಾತಾಡದೆ ಹಾಗೆ ಅವನ ಮುಖ ನೋಡಿಕೊಂಡು ಅವನು ಸಹ ಒಳೊಳಗೆ ಕಣ್ಣೀರು ಹಾಕ್ತಾ ಇರ್ತಾನೆ. ಅಷ್ಟೊತ್ತಿಗೆ ದೇವಿಯಾನಿ ಬೇಕು ಬೇಕು ಅಂತ ಎಲ್ಲ ಚುಚ್ಚಿ ಚುಚ್ಚಿ ಹೇಳ್ಕೊಟ್ಟು ಎಲ್ಲರ ಮನಸ್ಸಿಗೂ ಸಹ ತುಂಬ ಬೇಜಾರು ಮಾಡಿರ್ತಾಳೆ. ಆವಾಗ ಮತ್ತೆ ಇನ್ನೊಂದು ಕಡೆ ರಾಮಣ್ಣ ಹೇಳ್ತಾ ಇರ್ತಾರೆ, ಅಲ್ಲ ಕಣೋ ಸತ್ಯ, ಮನೆ ಮಗನ ಥರ ನಿನ್ನನ್ನು ನಂಬಿದ್ವಲ್ಲೋ, ನೀನೇ ನಂಬಿಕೆ ದ್ರೋಹ ಮಾಡ್ದಲ್ಲೋ, ಇನ್ಮೇಲೆ ನಿನ್ನನ್ನು ಯಾವ ರೀತಿ ನಾವು ನಂಬಲಿ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಮತ್ತೆ ಅಜಿತ್ ಅವರು ಹೇಳ್ತಾ ಇರ್ತಾರೆ, ಅಲ್ಲ ಈ ಜಾಗದಲ್ಲಿ ಬೇರೆ ಯಾರು ಇದ್ದಿದ್ರೆ ಏನು ಮಾಡ್ತಿದ್ನೋ ನನಗೆ ಗೊತ್ತಿಲ್ಲ, ಬಾಯಿ ತುಂಬ ನಿಮ್ಮನ್ನು ಅಣ್ಣ ಅಣ್ಣ ಅಂತ ನಾನು ಕರಿತಿದ್ದೆ, ಇವಾಗ ನಾನು ಯಾವ ರೀತಿ ನಿಮಗೆ ಮುಖನ ನೋಡಲಿ, ನಿಮ್ಮ ಮುಖ ನನಗೆ ಯಾವ ರೀತಿ ನೀವು ತೋರಿಸ್ತೀರಾ ನನಗಂತೂ ಗೊತ್ತಾಗ್ತಾ ಇಲ್ಲ, ಬೇರೆ ಯಾರಾದರೂ ಇದ್ದಿದ್ದರೆ ಯಾವ ರೀತಿ ನಡ್ಕೋತಿದ್ದೋ ಅದು ನನಗೆ ಗೊತ್ತಿಲ್ಲ, ಇದರಿಂದ ಎಷ್ಟು ತೊಂದರೆ ಆಗಿದೆ ಅನ್ನೋದೊಂದು ಮಿನಿಮಮ್ ಕಾಮನ್ ಸೆನ್ಸು ಸಹ ನಿಮಗಿಲ್ಲ ಅಂತ ಬೈತಾ ಇರ್ತಾರೆ. ಆದರೆ ಏನು ಮಾಡಲಿ, ನಿಮ್ಮನ್ನು ಅಣ್ಣ ಅಂತ ನಾನು ಬಾಯಿ ತುಂಬ ಕರಿತಾ ಇದ್ದೀನಲ್ಲ, ಅದೇ ನನಗೆ ಬೇಜಾರಾಗ್ತಿರೋದು ಅಂತ ಅಜಿತ್ ಅವರು ಹೇಳ್ತಿರ್ಬೇಕಾದ್ರೆ ಮತ್ತೆ ಹೇಳ್ತಾ ಇರ್ತಾರೆ, ಒಬ್ಬ ಪೊಲೀಸ್ ಅಧಿಕಾರಿ ಕಲೆಕ್ಟ್ ಮಾಡಿರೋ ಇನ್ಫಾರ್ಮೇಷನ್ ಎಲ್ಲನೂ ಸಹ ನೀವು ಲೀಕ್ ಮಾಡೋದಕ್ಕೋಸ್ಕರ ನಿಮ್ಮನ್ನು ನಾನು ಅರೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಈ ಕಡೆ ಸತ್ಯ ನನಗೆ ತುಂಬ ಅಂದರೆ ತುಂಬ ಶಾಕಾಗಿ ಆಶ್ಚರ್ಯದಿಂದ ಅಜಿತ್ ಮುಖನ ನೋಡ್ತಾ ಇರ್ತಾನೆ. ಈ ಕಡೆ ಮನೆಯವ್ರಿಗೆಲ್ಲರೂ ಸಹ ತುಂಬ ಶಾಕ್ ಆಗ್ತಾ ಇರುತ್ತೆ. ಅವಾಗ ಭೂಮಿ ಹೇಳ್ತಾ ಇರ್ತಾಳೆ, ಸಾಹೇಬ್ರೆ ಏನು ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸಿ ನೋಡಿ ಅಂತ ಹೇಳ್ತಾರಲ್ವ, ಸತ್ಯಣ್ಣಂದೇನು ತಪ್ಪಿಲ್ಲ, ಸಾಕ್ಷಿ ಕೇಳಿ ಸಾಕ್ಷಿನೇ ಬೇಕು ಬೇಕು ಅಂತ ಏನೋ ಮಾಡಿದಾಳೆ, ನಿಮ್ಮಿಬ್ಬರ ನಡುವೆ ತಂದಾಕಬೇಕು ಅಂತ ಈ ಥರ ಮಾಡಿದಾಳೆ, ಪ್ಲೀಸ್ ಅವ್ರನ್ನ ಅರೆಸ್ಟ್ ಮಾಡಬೇಡಿ, ಒಂದೇ ಒಂದು ಸಲ ಯೋಚನೆ ಮಾಡಿ ಸಾಹೇಬ್ರೆ ಅಂತ ಹೇಳ್ತಾ ಇರಬೇಕಾದ್ರೆ ಹೇ ಅಂತ ಜೋರಾಗಿ ಕೂಗಿದ ತಕ್ಷಣ ಎಲ್ಲರೂ ಶಾಕಾಗಿ ಅವ್ರ ಮುಖನ ನೋಡ್ತಾ ಇರ್ತಾರೆ. ಮತ್ತೆ ಕೋಪದಿಂದ ಅಜಿತ್ ಹೇಳ್ತಾ ಇರ್ತಾನೆ, ಏನು ನಿನ್ನಿಂದ ನಾನು ಡ್ಯೂಟಿ ಮಾಡೋದನ್ನ ಕಲಿಬೇಕಾದ್ರ ಅವಶ್ಯಕತೆ ನನಗಿಲ್ಲ, ನೋಡಿ ಸತ್ಯಣ್ಣ ನೀವಾಗಿ ನೀವು ಬರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಹೊರಟು ಹೋಗ್ತಾ ಇರಬೇಕಾದ್ರೆ ಸತ್ಯಣ್ಣ ಹಾಗೆ ಕೆಳಗಡೆ ಕುಸಿದು ಬಿದ್ದುಬಿಡ್ತಾನೆ. ಹಾಗೆ ಕಣ್ಣೀರು ಹಾಕ್ಕೊಂಡು ಅವನೇ ಎದ್ದು ಹೋಗ್ತಿರ್ಬೇಕಾದ್ರೆ ನೀನು ಫೋನ್ ಅಂತ ದೇವಿಯಾನಿ ಹೇಳ್ತಿರ್ಬೇಕಾದ್ರೆ ಫೋನ ತಗೊಂಡು ಕಣ್ಣೀರು ಹಾಕ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ದೇವಿಯಾನಿಗೆ ಮತ್ತು ಮನಸ್ವಿನಿಗೆ ಒಳಗೆ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಮನೆಯವರೆಲ್ಲರೂ ಸಹ ತುಂಬ ಟೆನ್ಷನಿಂದ ಅವನನ್ನು ನೋಡಿಕೊಂಡು ಕಣ್ಣೀರು ಹಾಕ್ತಾ ಇರ್ತಾರೆ. ಇನ್ನೊಂದು ಕಡೆ ಅಜಿತ್ ಪೊಲೀಸ್ ಸ್ಟೇಷನ್ ಒಳಗೆ ಕರ್ಕೊಬಂದು ಕಂಬಿ ಹಿಂದೆ ಸತ್ಯಣ್ಣನ ಹಾಕೇ ಬಿಡ್ತಾನೆ. ಈ ಕಡೆ ಸತ್ಯಣ್ಣನಿಗೂ ಏನು ಮಾತಾಡೋಕ್ಕಾಗ್ದೇ ವಿಧಿ ಇಲ್ದಲೆ ಅಜಿತ್ ಮುಖನ ನೋಡಿಕೊಂಡು ಅವನು ಸಹ ಒಳಗೆ ಕಣ್ಣೀರು ಹಾಕ್ತಾ ಇರ್ತಾನೆ. ಹಾಗೆ ಮತ್ತೆ ಅಜಿತ ಪಿ ಸಿ ಅವ್ರನ್ನ ಕರೆದ್ಬಿಟ್ಟು ಅವ್ರಿಗೇನಾದರೂ ತಿನ್ನಕ್ಕೆ ಬೇಕು ಅಂದರೆ ಅರೇಂಜ್ ಮಾಡಿ ಅಂತಂದಾಗ ಪಿ ಸಿ ಹೇಳ್ತಿರ್ತಾರೆ, ಸರ್ ಅವರು ನಿಮ್ಮವರಲ್ವ ಅಂದಾಗ ಅದನ್ನು ಹೇಳೋ ಅವಶ್ಯಕತೆ ನೀವು ನನಗಿಲ್ಲ, ನಾನು ಹೇಳ್ದಷ್ಟು ಕೆಲಸ ಮಾಡಿ ಅಂತ ಕೋಪ ಮಾಡ್ಕೊಂಡು ಹೇಳಿ ಒಳಗಡೆ ಹೋಗ್ತಾ ಇರಬೇಕಾದ್ರೆ ಭೂಮಿನೂ ಸಹ ತುಂಬ ಟೆನ್ಷನ್ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಈ ಕಡೆ ಸತ್ಯಣ್ಣನ ನೋಡಿ ಅವಳಿಗೂ ತುಂಬ ಬೇಜಾರಾಗಿ, ಅಲ್ಲ ಸಾಹೇಬ್ರೆ ಏನು ಅಂದ್ಕೊಂಡಿದ್ದೀರಾ, ಎಲ್ಲರೂ ಹೊಗಳಿದ ತಕ್ಷಣ ನಿಮ್ಮ ತಲೆ ಮೇಲೆ ಏನು ಕಿರೀಟ ಬಂದಿದೆಯಾ, ನಿಮಗೆ ನಮ್ಮವ್ರು ಯಾರು ತಮ್ಮವ್ರು ಯಾರು ಹೊರಗಿನವ್ರು ಯಾರು ಏನು ಗೊತ್ತೇ ಆಗಲ್ವಾ, ಹಂಗಾದ್ರೆ ವ್ಯತ್ಯಾಸನೇ ಇಲ್ವಾ ಅಂತ ಬೈತಾ ಇರ್ತಾಳೆ. ಅಲ್ಲ ಸಾಹೇಬ್ರೆ, ನಿಮ್ಮ ಫ್ರೆಂಡ್ ಅವರು ಪ್ರಾಣದ ಸ್ನೇಹಿತ ಅಂಥವ್ರನ್ನ ಹೇಗೆ ನೀವು ಅರೆಸ್ಟ್ ಮಾಡಿದರೆ ನಿಮಗೆ ಗೊತ್ತಾಗಲ್ವ ಅವರು ಕೇಡಿಗಳ ಜೊತೆ ಕೈ ಸೇರಿಸಲ್ಲ ಅಂತ? ಅದರಲ್ಲೂ ನೀವು ಅರೆಸ್ಟ್ ಮಾಡಿದ್ದೀರಲ್ಲ, ನಿಮ್ಮ ನೆರಳನ್ನೇ ನೀವು ಅರೆಸ್ಟ್ ಮಾಡಿದ ರೀತಿ ಇದೆ, ದಯವಿಟ್ಟು ಅವ್ರನ್ನ ಬಿಟ್ಬಿಡಿ, ಇಲ್ಲಿ ಈ ರೀತಿ ಎಲ್ಲ ಮಾಡಿ ಅವಮಾನ ಮಾಡಬೇಡಿ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಕೋಪ ಮಾಡ್ಕೊಂಡು, ನೋಡು ನೀನು ನಿಮ್ಮ ಮನೇಲಿ ನಿನ್ನ ಗಂಡನ ಜೊತೆ ಮಾತಾಡ್ತಿಲ್ಲ, ಇಲ್ಲಿ ಸಿದ್ಧಘಟ್ಟ ಪೊಲೀಸ್ ಸ್ಟೇಷನ್ ಅಜಿತ್ ರಾಮನಾರಾಯಣ್ ಜೊತೆ ನೀನು ಮಾತಾಡ್ತಿದ್ದೀಯ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಆಗ ಭೂಮಿನೂ ಸ್ವಲ್ಪ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನೋಡಿ ಸಾಹೇಬ್ರೆ, ನೀವು ಎಲ್ಲೇ ನಿಂತ್ಕೊಂಡು ಅಥವಾ ಜಾಗ ಬದಲಾಗ್ಬೋದು, ಆದರೆ ಸಂಬಂಧ ಯಾವುದೇ ಕಾರಣಕ್ಕೂ ಬದಲಾಗಲ್ಲ, ನೀವು ನನ್ನ ಗಂಡನೇ, ನಾನು ನಿಮ್ಮ ಹೆಂಡ್ತಿನೇ, ಅದು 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 ಒಂದು ವರ್ಷಕ್ಕೆ ಮಾತ್ರ ಅಂತ ಹಾಗೆ ತೊದಲಿಂದ ಹೇಳ್ತಾ ಇರಬೇಕಾದ್ರೆ ಅಜಿತ್ ತುಂಬ ಕೋಪ ಮಾಡಿಕೊಂಡು, ಹೌದು ಒಂದು ವರ್ಷ ಅಲ್ವಾ, ಒಂದು ವರ್ಷ ಅದು ಕಾಂಟ್ರಾಕ್ಟ್ ಮದುವೆ, ಅದರಲ್ಲೂ ಕೆಲವೊಂದು ಲಿಮಿಟ್ಸ್ ಇದೆ, ಅದನ್ನು ಮೀರಿ ಸಹ ನೀನು ಮಾತಾಡೋಕ್ಕೆ ಬರಬೇಡ, ಹಾಗೂ ಮಾತಾಡಬೇಕು ಅಂತಂದರೆ ಮನೇಲಿ ನಿನ್ನ ಹೆಂಡ್ತಿ ಹಕ್ಕನ್ನ ಚಲಾಯಿಸು, ನಿನ್ನಿಂದ ನಾನು ಡ್ಯೂಟಿ ಹೇಗೆ ಮಾಡಬೇಕು ಅಂತ ಕಲ್ತ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ ಅಂತ ಅಂದಾಗ ಈ ಕಡೆ ಭೂಮಿನೂ ಸಹ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಸರಿ ಆಯಿತು, ನಿಮ್ಮ ಹೆಂಡ್ತಿಯಾಗಿ ಬಂದಿಲ್ಲ ನಾನು, ನಮ್ಮ ಸತ್ಯಣ್ಣನ ತಂಗಿಯಾಗಿ ಬಂದಿದ್ದೀನಿ, ದಯವಿಟ್ಟು ನಮ್ಮ ಅಣ್ಣ ಈ ಥರ ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ, ಅವ್ರನ್ನ ಬಿಟ್ಬಿಡಿ ಅಂತ ಅಂದಾಗ, ನಿಮ್ಮ ಅಣ್ಣ ಸತ್ಯಣ್ಣ ಎಂಥ ಕೆಲಸ ಮಾಡಿದ್ದಾರೆ ನಿನಗೆ ಗೊತ್ತಾ, ಆ ರಾಣ ಮಗಳು ಸಾಕ್ಷಿ ಒಂದು ಪೆನ್ನು ಗಿಫ್ಟಾಗಿ ಕೊಟ್ಟಿದ್ದಾಳೆ, ಇವಾಗ ನಾನು ಏನೇನು ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡಿದ್ದೀನಿ ಅದನ್ನು ಲೈವಲ್ಲಿ ಅವರು ತೋರಿಸಿದ್ದಾರೆ, ಅದು ಎಂಥ ಕ್ರೈಮ್ ಅಂತ ನಿನಗೆ ಗೊತ್ತಾ ಅಂತ ಬೈತಾ ಇರ್ತಾನೆ. ಪಾಪ ಸಾಹೇಬ್ರೆ, ಇಲ್ಲಿ ಸತ್ಯಣ್ಣಂದೇನು ತಪ್ಪಿದೆ, ಆ ಸಾಕ್ಷಿನೇ ಏನೇನೋ ಮಾಡಿದ್ದಾಳೆ, ಅದರಲ್ಲಿ ಸತ್ಯಣ್ಣಂದೇನು ತಪ್ಪಿದೆ ಅಂತ ಹೇಳ್ತಿರ್ಬೇಕಾದ್ರೆ ತಪ್ಪು ಗೊತ್ತಿದ್ದ ಮಾಡಿದಾರೋ ಗೊತ್ತಿಲ್ಲದೇ ಮಾಡಿದಾರೋ ಅದು ನನಗೆ ಗೊತ್ತಿಲ್ಲ, ಆದರೆ ಒಬ್ಬ ಕ್ರಿಮಿನಲ್ಗೆ ಇವರು ಹೆಲ್ಪ್ ಮಾಡಿರೋದ್ರಿಂದ ಇವ್ರನ್ನ ಅರೆಸ್ಟ್ ಮಾಡಿದ್ದೀವಿ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲ ಅವ್ರದ್ದು ತಪ್ಪಿಲ್ಲ ಅಂತ ವಾದ ಮಾಡ್ತಾ ಇರ್ತಾಳೆ. ಇವರು ಚಿಕ್ಕ ಮಗು ಅಲ್ಲ ಆಯಿತಾ, ಇವರೊಬ್ಬರು ದೊಡ್ಡ ಲಾಯರು, ಅಷ್ಟು ಕಾಮನ್ ಸೆನ್ಸ್ ಇವರಿಗೆ ಇಲ್ವಾ ಅಂತ ಬೈತಾ ಇರ್ತಾನೆ. ನನ್ನ ಜೊತೆ ವಾದ ಮಾಡೋದು ಬದಲು ಯಾರನ್ನಾದರೂ ಬೇಲ್ನ ಲಾಯರ್ ಇಟ್ಟು ಬೇಲ್ನ ಕೊಟ್ಟು ಬಿಡಿಸ್ಕೊಂಡು ಹೋಗೋದ್ರ ಬಗ್ಗೆ ವ್ಯವಸ್ಥೆ ಮಾಡ್ಕೊ ಅಂತ ಬೈತಾಗ ಆಗ ಕೋಪ ಮಾಡ್ಕೊಂಡು ತನ್ನ ಪಾಡಿಗೆ ತಾನು ಭೂಮಿ ಹೊರ್ಟೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ತುಂಬ ಬೇಜಾರು ಮಾಡ್ಕೊಡ್ತಾ ಇರ್ತಾನೆ, ಛೇ ಸತ್ಯಣ್ಣ ಎಂಥ ಇಕ್ಕಟ್ಟಿನ ಪರಿಸ್ಥಿತಿಗೆ ನೀವು ಸಿಗಾಕೊಬಿಟ್ರಿ, ಇವಾಗ ನಾನು ಏನು ಮಾಡಲಿ ಅಂತ ನೊಂದ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಸಾಕ್ಷಿನ ಹುಡಿಕೊಂಡು ಇಲ್ಲಿ ಮನಸ್ವಿನಿ ಬರ್ತಾ ಇರ್ತಾಳೆ. ಸಾಕ್ಷಿರ ಕಡೆ ಬಂದುಬಿಟ್ಟು ಅಕ್ಕ ಅಂತ ಕೂಗಿದಾಗ ಸಾಕ್ಷಿ ತುಂಬ ಬೇಜಾರು ಮಾಡಿಕೊಂಡು, ಅಲ್ಲ ಅಶ್ವಿನಿ, ನಮ್ಮ ಡ್ಯಾಡ್ನ ಅವರು ಅರೆಸ್ಟ್ ಮಾಡ್ಕೊಂಡು ಹೋದ್ನಲ್ಲ ಅಜಿತ್, ನನ್ನ ಕೈಲಿ ಸಹಿಸ್ಕೊಳಕ್ಕಾಗ್ತಿಲ್ಲ, ಅಲ್ಲಿದ್ದರೂ ಸಹ ನಾನು ಏನು ಮಾಡೋಕ್ಕಾಗಲಿಲ್ಲ, ಬಚ್ಚಿಟ್ಕೊಂಡು ನಾನು ಬಂದುಬಿಟ್ಟೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಅಕ್ಕ, ನಿನಗೆಷ್ಟು ಕೋಪ ಇದೆಯೋ ನನಗೂ ಅಷ್ಟೇ ಕೋಪ ಸಿಟ್ಟು ಎಲ್ಲ ಇದೆ, ಎಷ್ಟರಾಗಲಿ ರಾಣಾ ಡ್ಯಾಡ್ ಅಲ್ವಾ, ನನ್ನ ಡ್ಯಾಡ್ ನನ್ನ ಮೈಲಿ ಹರಿತಿರೋ ರಕ್ತನೇ ನನ್ನ ಡ್ಯಾಡ್ದು ಅಂತ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ಅರ್ಥ ರಾಣನ ಮಗಳು ಅಶ್ವಿನಿ ಸಹ ಆಗಿರ್ತಾಳೆ. ಮತ್ತೆ ಈ ಕಡೆ ಅಶ್ವಿನಿ ಹೇಳ್ತಾ ಇರ್ತಾಳೆ, ಏನಾದರೂ ಮಾಡ್ತೀನಿ, ಏನಾದರೂ ಮಾಡಿ ಅಜಿತ್ ಫ್ಯಾಮಿಲಿನ ಬೀದಿಗೆ ತಂದೆ ತರ್ತೀನಿ, ಅದೇ ನನ್ನ ಮುಂದಿನ ಗುರಿ ಅಕ್ಕ ಅಂತ ಹೇಳ್ತಿರ್ಬೇಕಾದ್ರೆ, ಬಿಡಬೇಡ ಅಶ್ವಿನಿ, ಖಂಡಿತ ಈ ಕಡೆ ಬಿಡಲೇಬೇಡ, ಅವನನ್ನ ಬೀದಿಗೆ ಬರಬೇಕು, ಹಾಗೆ ಅವನ ಫ್ಯಾಮಿಲಿನೂ ಬೀದಿಗೆ ಬರಬೇಕು, ಆ ರೀತಿ ಮಾಡಬೇಕು ಅಂದಾಗ ಎಸ್ ಅಕ್ಕ, ನಾನು ಅದೇ ರೀತಿ ಮಾಡ್ತೀನಿ ಅಂತ ಅಶ್ವಿನಿ ಹೇಳ್ತಾ ಇರ್ತಾಳೆ. ಹೌದು, ಆ ಸತ್ಯನ ಕತೆ ಏನಾಯಿತು ಅಂತ ಕೇಳ್ತಾ ಇರಬೇಕಾದ್ರೆ ಆ ಸತ್ಯ ಇನ್ನೇನು ಸೆಲ್ಲೊಳಗಡೆ ಇದ್ದಾನೆ, ನೀನು ಏನು ಅಂದ್ಕೊಂಡಿದ್ದೆ ಅದೆಲ್ಲ ಆಗಿದೆ ಅಕ್ಕ ಅಂತ ಹೇಳ್ತಿರ್ಬೇಕಾದ್ರೆ ಡ್ಯಾಡ್ ಅರೆಸ್ಟ್ ಆದಾಗಿಂದಲೂ ಸಹ ನನ್ನ ಕೊತ ಕೊತ ಅಂತ ನನ್ನ ಬ್ಲಡ್ಡು ಕುದೀತಾ ಇತ್ತು, ಈಗ ಸ್ವಲ್ಪ ಸಮಾಧಾನ ಆಯಿತು ಅಂತ ಸಾಕ್ಷಿ ಹೇಳ್ತಾ ಇರ್ತಾಳೆ. ಆ ಸಾಹಿತ್ಯನ ಅಣ್ಣ ಈ ಸತ್ಯ ಅವಾಗಿಂದಲೂ ನಾನು ಸೇಡ್ ತೀರಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಇವಾಗ ಒಳ್ಳೆ ಟೈಮ್ ಬಂತು, ಇವಾಗ ಅವರಿಬ್ಬರ ನಡುವೆ ಬಿರುಕು ಮೂಡಿದೆ, ಅದು ಹೆಂಗೆ ಒಂದಾಗ್ತಾರೋ ನಾನು ನೋಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಕರೆಕ್ಟ್ ಅಕ್ಕ ನೋಡು, ನೀನು ಅಂದ್ಕೊಂಡಂಗೆ ಎಲ್ಲ ಆಗಿದೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾನು ಅಂದ್ಕೊಂಡಂಗೂ ಎಲ್ಲ ಮಾಡ್ತೀನಿ, ಅಲ್ಲಿವರೆಗೂ ನೀನು ನ್ಯೂಯಾರ್ಕಲ್ಲಿರುವಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಇಲ್ಲಿ ಅಶ್ವಿನಿ ದೇವಸ್ಥಾನ ಹತ್ರ ಬಂದುಬಿಟ್ಟು ಅರ್ಚಕರೇ ನಮ್ಮಪ್ಪನ ಹೆಸರಲ್ಲಿ ಅರ್ಚನೆ ಮಾಡಿಕೊಡಿ, ನಮ್ಮಪ್ಪನ ಹೆಸರು ರಾಣ ಅಂತ ಕುಲ ಗೋತ್ರ ಎಲ್ಲನೂ ಹೇಳಿ ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ, ನಾನು ಅಜಿತ್ ಮನೆಗೆ ಆಸ್ತಿನ ಹೊಡಿಬೇಕು ಅಂತ ಬಂದೆ, ಆದರೆ ನಮ್ಮಪ್ಪ ಎಂಥ ಇಂಪಾರ್ಟೆಂಟ್ ಬಟ್ಟೆನ ಹಾಕೋತಾ ಇದ್ರು, ಇವಾಗ ಜೈಲಿಗೆ ಹೋಗ್ಬಿಟ್ಟು ಖಾದಿ ಬಟ್ಟೆನ ಹಾಕೊಳ್ಳೋಂಗಾಗಿದೆ, ನಾನಂತೂ ಸುಮ್ಮನೆ ಬಿಡಲ್ಲ, ಆಸ್ತಿ ಜೊತೆಗೆ ಇವ್ರ ಮನೆ ಅಸ್ತಿತ್ವ ಎಲ್ಲನೂ ಸಹ ಕಾವೇರಿ ನದಿಗೆ ಬಿಟ್ಟು ಹೋಗೇ ನಾನು ಹೋಗೇ ಹೋಗ್ತೀನಿ, ಆಮೇಲೆ ಬಂದು ಆಸ್ತಿನ ನೋಡ್ಕೋತೀನಿ ಅಂತ ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಹಾಗೆ ಅಲ್ಲಿವರೆಗೂ ನಾನು ಸಿಹಿನ ಮುಟ್ಟಲ್ಲ, ಈ ಸೇಡು ನೆರವೇರಿಸೋವರೆಗೂ ಸಹ ನನ್ನ ಕೈಲಿ ನೀನು ಬಿಡಬೇಡ, ನನಗೆ ಶಕ್ತಿ ಕೊಡು ಭಗವಂತ, ಅವ್ರ ತಿಥಿ ದಿನ ಅಷ್ಟೇ ನಾನು ಪಾಯಸನ ತಿನ್ನೋದು, ಅಲ್ಲಿವರೆಗೂ ನನ್ನ ನಾಲ್ಗೆಗೆ ಸಿಹಿನೇ ಸೋಕ್ಸಲ್ಲ ಅಂತ ಹರಕೆ ಮಾಡ್ಕೊಂಡು ಕೈ ಮುಗ್ದು ಹೊರಟು ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಮನೆಯವರೆಲ್ಲರೂ ಕಾಫಿ ಕುಡಿತಿರ್ಬೇಕಾದ್ರೆ ಗಾರ್ಡನ್ಗೆ ಬಂದ್ಬಿಟ್ಟು ಈ ಕಡೆ ಶ್ರವಣ್ ಅಕ್ಕ ಅಕ್ಕ ಮನಸ್ವಿನಿ ನೋಡ್ದಾಗ ಎಲ್ಲೂ ಕಾಣ್ತಾ ಇಲ್ಲ ಅಂತ ಅನ್ಬೇಕಾದ್ರೆ ಅಜ್ಜಿ ಹೇಳ್ತಾ ಇರ್ತಾರೆ, ಹೌದಾ ಬೆಳಗಿಂದಲೂ ನನಗೂ ಎಲ್ಲೂ ಕಂಡಿಲ್ಲ ಕಣೋ ಅಂದಾಗ ಅಜ್ಜಿ ಫೋನ್ ಮಾಡು ಹೇಳಿಲ್ಲ ಅಕ್ಕ, ಫೋನ್ ಮಾಡಿದ್ರೆ ಅವಳು ರಿಸೀವ್ ಮಾಡ್ತಿಲ್ಲ, ತುಂಬ ಟೆನ್ಷನ್ ಆಗ್ತಿದೆ ಅಂತ ಟೆನ್ಷನ್ ಮಾಡ್ಕೋತಿರೋ ಅಷ್ಟೊತ್ತಿಗೆ ಈ ಕಡೆ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ಮನಸ್ವಿನಿ ಬಂದೇ ಬಿಡ್ತಾಳೆ. ಅಪ್ಪ ಅಂತ ಕೂಗಿದಾಗ ಅಲ್ಲ ಮಗಳೇ ಎಷ್ಟು ಟೆನ್ಷನ್ ಆಗ್ತಿತ್ತು, ಎಲ್ಲೋಗಿದ್ದೆ ಬೆಳ್ ಬೆಳಗ್ಗೆನೆ ಯಾರಿಗೂ ಹೇಳ್ದಂಗೆ ಅಂದಾಗ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳ್ತಾ ಇರ್ತಾಳೆ. ದೇವಸ್ಥಾನಕ್ಕೆ ಅಂದಾಗ ಹ್ಞೂ ದೇವಸ್ಥಾನಕ್ಕೆ ಹೋಗಿದ್ದೆ, ಸಾರಿ ಅಪ್ಪ ಇನ್ನೊಂದ್ಸಲ ಹೇಳ್ದಲೇ ಹೋಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲ ಮಗಳೇ ಒಬ್ಬಳೇ ಹೋಗಿದ್ದೀಯಲ್ಲ, ಆ ರಾಣ ಅರೆಸ್ಟ್ ಆಗಿದ್ದಾನೆ, ಆದರೆ ಆ ಚೇಲಗಳು ಹೊರಗಡೆನೆ ಓಡಾಡ್ತಾ ಇದ್ದಾರೆ, ಏನಾದರೂ ತೊಂದರೆ ಕೊಟ್ಟರೆ ನಮ್ಮ ಮನೆಯವ್ರಿಗೆ ಏನಾದರೂ ತೊಂದರೆ ಕೊಟ್ಟರೆ ಏನು ಮಾಡೋದು ಅಂತ ಹೇಳ್ತಿರ್ಬೇಕಾದ್ರೆ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ. ರಾಣನ ಮಗಳು ನಾನೇ ಇಲ್ಲಿದ್ದೀನಿ, ನಿಮ್ಮ ಮನೆ ವಿರುದ್ಧ ಸೇಡ್ ತೀರ್ಸ್ಕೊಳ್ಳೋಕ್ಕೋಸ್ಕರ ನಾನು ನಿಮ್ಮ ಮನೆಗೆ ಬಂದಿದ್ದೀನಿ, ನನ್ನನ್ನು ಯಾರು ಏನು ಮಾಡೋಕ್ಕಾಗುತ್ತೆ, ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಬೈಕೋತಿರ್ಬೇಕಾದ್ರೆ ಏನು ಯೋಚನೆ ಮಾಡ್ತಿದ್ದೆ ಮಗಳೇ ಅಂದಾಗ ಏನಿಲ್ಲ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಅಂದಾಗ ಏನಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಅಜ್ಜಿ ಕೇಳ್ತಿರ್ಬೇಕಾದ್ರೆ ಸಂಕಲ್ಪ ಮಾಡ್ಕೊಳಕ್ಕೆ ಹೋಗಿದ್ದೆ ಅಂತ ಹೇಳಿದಾಗ ಎಲ್ಲರಿಗೂ ಶಾಕ್ ಆಗ್ತಿರುತ್ತೆ. ಏನು ಸಂಕಲ್ಪನ ಅಂತ ಕೇಳ್ತಿರ್ಬೇಕಾದ್ರೆ ಅದೇ ರಾಣವ್ರನ್ನ ನಾನು ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದು ನಾನೇ ಅಲ್ವಾ, ನನ್ನಿಂದ ಈ ಮನೆಗೆ ತಪ್ಪಾಗಿದೆ, ಹಾಗೆ ತುಂಬ ಬೇಜಾರು ಆಗಿದೆ, ಏನೇನೋ ಆಗೋಗಿದೆ, ಮುಂದೆ ಯಾವುದೇ ಕಾರಣಕ್ಕೂ ನನ್ನಿಂದ ಗೊತ್ತಾಗ್ಯೋ ಅಥವಾ ಗೊತ್ತಿಲ್ಲದೇನೋ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಪಶ್ಚಾತ್ತಾಪಕ್ಕೋಸ್ಕರ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಅಂದಾಗ ಎಲ್ಲರೂ ಸ್ವಲ್ಪ ನಗಾಡ್ತಾ ಇರ್ತಾರೆ. ಸರಿ ಆಯಿತು ಬಿಟ್ಬಿಡು, ಸಮಾಧಾನ ಮಾಡ್ಕೊಂತ ಶ್ರವಣ್ ಹೇಳ್ತಾ ಇರ್ತಾನೆ. ಮತ್ತು ತನ್ನ ಮನಸ್ಸಲ್ಲಿ ಈ ಕಡೆ ಮನಸ್ವಿನಿ ಬೈಕೋತಾ ಇರ್ತಾಳೆ, ಈ ಸೇಡು ತೀರ್ಸ್ಕೊಳ್ಳೋಕ್ಕೋಸ್ಕರ ಈ ಸಂಕಲ್ಪನ ಮಾಡ್ಕೊಂಡಿದ್ದೀನಿ, ನಿಮ್ಮನ್ನು ಸರ್ವನಾಶ ಮಾಡೋಕ್ಕೋಸ್ಕರ ಸಂಕಲ್ಪ ಮಾಡಿಕೊಂಡು ಈ ಪ್ರಸಾದನ ತಂದಿದ್ದೀನಿ, ಇದನ್ನು ತಿಂದರೆ ನಿಮ್ಮ ತಿಥಿ ಊಟ ನೀವೇ ಮಾಡ್ದಂಗೆ ಅಂತ ಒಳೊಳಗೆ ನಗಾಡ್ಕೊಂಡು ಅಪ್ಪ ಪ್ರಸಾದ ತೊಗೊಳ್ಳಿ ಅಂತ ಕೊಡೋಕೆ ಹೋಗ್ತಾಳೆ. ಇನ್ನೇನು ಶ್ರವಣ್ಣು ಪ್ರಸಾದ ತೊಗೋಬೇಕು ಅಷ್ಟೊತ್ತಿಗೆ ಭೂಮಿ ಓಡ್ ಬಂದುಬಿಟ್ಟು ದೊಡ್ಡ ಸಾಹೇಬ್ರೆ ಅಂತ ಓಡ್ ಬಂದ ತಕ್ಷಣ ಅವಳ ಕೈಲಿ ಇಟ್ಕೊಂಡಿದ್ದ ಪ್ರಸಾದ ಮಿಸ್ ಆಗಿ ಬಿದ್ದುಬಿಡುತ್ತೆ. ಎಲ್ಲರೂ ಸಹ ಆಶ್ಚರ್ಯದಿಂದ ನೋಡ್ತಿರ್ಬೇಕಾದ್ರೆ ಈ ಕಡೆ ಮನಸ್ವಿನಿಗೆ ತುಂಬ ಕೋಪ ಬಂದು ಭೂಮಿಗೆ ಹೇ ಅಂತ ಹೊಡೆಯೋಕೆ ಹೋಗ್ತಿರ್ಬೇಕಾದ್ರೆ ಶ್ರವಣ್, ಏ ಮನಸ್ವಿನಿ ನಿಲ್ಲಿಸು ಸಾಕು ಅಂತ ಬೈತಾ ಇರ್ತಾನೆ. ಅಲ್ಲ, ಇದಕ್ಕೆಲ್ಲ ಯಾರಾದರೂ ಹೊಡಿತಾರ? ಅವಳೇನು ಬೇಕು ಅಂತ ಏನಾದರೂ ಮಾಡಿದ್ಲಾ? ಇದು ಈ ಥರ ಇರಬಾರ್ದು, ಕೋಪನ ಸ್ವಲ್ಪ ಕಂಟ್ರೋಲ್ ಇಟ್ಕೋ, ಈ ಥರ ಎಲ್ಲ ಏನೇ ತಪ್ಪು ಮಾಡಿದ್ರು ಸ್ವಲ್ಪ ಕಂಟ್ರೋಲ್ ಇಟ್ಕೋಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಅಜ್ಜಿನೂ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ, ಹೌದು, ಕೋಪದಿಂದ ಎಷ್ಟೋ ಮನುಷ್ಯಗಳು ಪ್ರಾಣಿಗಳು ಸತ್ತೋಗಿದ್ದಾವೆ, ದಯವಿಟ್ಟು ಅರ್ಥ ಮಾಡ್ಕೋ, ಸ್ವಲ್ಪ ಕೋಪನ ನಿನ್ನ ಕಂಟ್ರೋಲ್ ಇಟ್ಕೊ ಅಂತ ಬೈತಾ ಇರ್ತಾರೆ. ಇನ್ನೊಂದು ಕಡೆ ಭೂಮಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನ್ನಿಂದಲೇ ಇದೆಲ್ಲ ಆಗಿದ್ದು ಅಂದ್ಬಿಟ್ಟು ಪ್ರಸಾದ ಎಲ್ಲ ಎತ್ತಿಟ್ಬಿಟ್ಟು ಹೇಳ್ತಾ ಇರ್ತಾಳೆ, ಸಾಹೇಬ್ರೆ ಪ್ಲೀಸ್ ನಿಮ್ಮ ಕೈ ಮುಗಿತೀನಿ, ನಮ್ಮ ಸತ್ಯಣ್ಣನಿಗೆ ಬೇಲ್ ಕೊಡಿ, ನಿಮ್ಮ ಅವಶ್ಯಕತೆ ನನಗೆ ತುಂಬ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಮನಸ್ವಿನಿ ಬೈತಾ ಇರ್ತಾಳೆ, ಅವನು ಎಷ್ಟು ಕೆಟ್ಟ ಕೆಲಸ ಮಾಡಿದಾನೆ ಅಂತ ಗೊತ್ತಿಲ್ವ, ಆದರೂ ಬೇಲಿಗೆ ಬಂದಿದೆಯಾ ಅಂತ ಅನ್ಬೇಕಾದ್ರೆ, ನೋಡಿ ಸತ್ಯಣ್ಣ ಏನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಖಂಡಿತ ಅವ್ರು ಈ ರೀತಿ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿರ್ತಿದ್ರೆ ಅಪೇಕ್ಷಾ, ಏ ಏನೇ ನೀನು ಈ ರೀತಿ ಹೇಳ್ತಾ ಇದ್ದಿಲ್ಲ, ನಮ್ಮ ಅಜ್ಜಿತ್ತಿಗೆ ಎಷ್ಟು ವರ್ಷದಿಂದ ಅವನ ಫ್ರೆಂಡ್ ಗೊತ್ತಾ, ಅವನಿಗೆ ಇಲ್ದಿರೋ ಕಾಳಜಿ ನಿನಗೇನು ಅಂತ ಬೈತಾ ಇರ್ತಾಳೆ. ಹಾಗಾದರೆ ನಮ್ಮ ಅಜಿತ್ ಇನ್ವೆಸ್ಟಿಗೇಷನ್ ಮೇಲೆ ನೀನು ಅನುಮಾನ ಪಡ್ತಿದ್ದೀಯಾ ಅಂತ ಅಂದಾಗ, ನೋಡಿ ಅವರು ನಿಷ್ಠಾವಂತ ಅಧಿಕಾರಿ, ಅವರು ಸಾಕ್ಷಿಗೆ ಬೆಲೆ ಕೊಡ್ತಾರೆ, ಅದಕ್ಕೋಸ್ಕರ ಎಲ್ಲ ಸಾಕ್ಷಿಗಳು ಅದು ಆಪೋಸಿಟ್ ಇರೋದ್ರಿಂದ ಸತ್ಯಣ್ಣನ ಅರೆಸ್ಟ್ ಮಾಡಿದ್ದಾರೆ, ಆದರೆ ಖಂಡಿತ ಈ ಮನೆ ಕೆಟ್ಟದ್ದು ಮಾಡಬೇಕು ಅನ್ನೋ ಉದ್ದೇಶ ಅವ್ರದ್ದು ಆಗಿರಲ್ಲ, ಪ್ಲೀಸ್ ಕೈ ಮುಗಿದು ಕೇಳ್ತೀನಿ, ನಾನು ಸಾ ನಾನು ದ್ವಾ ಸಾಹೇಬ್ರ ಹೆಂಡತಿಯಾಗಿ ಕೇಳ್ತಾ ಇಲ್ಲ, ಮನುಷ್ಯತ್ವನಿಗೆ ಬೆಲೆ ಕೊಟ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ, ದಯವಿಟ್ಟು ಅವರಿಗೆ ಬೇಲ್ ಕೊಡಿ ಅಂತ ಕೇಳ್ತಾ ಇರಬೇಕಾದ್ರೆ ರಮಣ್ಣ ಹೇಳ್ತಾ ಇರ್ತಾನೆ, ಸತ್ಯನ ಜೇಬಲ್ಲಿ ಹಿಡನ್ ಕ್ಯಾಮ್ರಾ ಇದ್ದಿದ್ದು ಸತ್ಯ ಅಲ್ವಾ ಅಂತ ಹೇಳ್ತಾ ಇರ್ತಾನೆ. ನೋಡಿ ನೀನು ಚಂದಮಾಮನ ಕತೆನ ಇಲ್ಲಿ ಯಾರೂ ಕೇಳೋಕ್ಕೆ ರೆಡಿಯಾಗಿಲ್ಲ, ಸುಮ್ಮನೆ ಇರು ಅಂತ ಈ ಕಡೆ ಅಪೇಕ್ಷಾ ಬೈತಾ ಇರಬೇಕಾದ್ರೆ, ಇಲ್ಲ ನಿಜವಾಗ್ಲೂ ಅವ್ರದ್ದು ತಪ್ಪಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಸರಿ ಆಯಿತು, ಅವ್ರ ತಪ್ಪೇನಿಲ್ಲ, ರಾಣನ ಮಗಳು ಸಾಕ್ಷಿನ ವಿಷಯನೂ ಸಹ ಅವನಿಗೆ ಗೊತ್ತಿಲ್ಲದಲೇ ಇರ್ಬೋದು, ಆದರೆ ಏನು ಮಾಡೋದು, ಆದರೆ ಕ್ಯಾಮ್ರಾದಲ್ಲಿ ಪೆನ್ನಲ್ಲಿ ಕ್ಯಾಮ್ರಾ ಇದೆ ಅನ್ನೋದು ಸಹ ಒಂದು ಜಸ್ಟು ಕಾಮನ್ ಸೆನ್ಸ್ ಅವನಿಗೆ ಗೊತ್ತಾಗಲ್ವ, ಯಾಕೆಂದರೆ ಅವನು ಜವಾಬ್ದಾರಿಯುತ ಲಾಯರು, ಅಷ್ಟು ಗೊತ್ತಾಗಲ್ವಲ್ಲ ಅಂತ ಬೇಕು ಬೇಕು ಅಂತಲೇ ಅಲ್ವಾ ಮಾಡಿರೋದು ಅಂತ ದೇವಿಯನ್ನು ಸಹ ಬೇಕು ಬೇಕು ಅಂತ ಚುಚ್ಚು ಚುಚ್ಚಿ ಹೇಳ್ತಾ ಇರ್ತಾಳೆ. ಇಷ್ಟೊತ್ತಿಗೆ ಅಷ್ಟೊತ್ತಿಗೆ ಅಜ್ಜಿನೂ ಸಹ ಹೇಳ್ತಾ ಇರ್ತಾರೆ, ಏನೋ ಅವಳ ಮೇಲೆ ವ್ಯಾಮೋಹದಿಂದ ಈ ಥರ ಮಾಡಿದ್ದಾನೆ ಅಂತ ಅನಿಸುತ್ತೆ ಅಂತ ಅಜ್ಜಿನೂ ಎಲ್ಲ ಕೊಂಕು ಮಾತಾಡ್ತಿರ್ಬೇಕಾದ್ರೆ, ಭೂಮಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನನಗೆ ಒಡ ಹುಟ್ಟಿದವರು ಅಂತ ಇರೋದು ಸತ್ಯಣ್ಣ ಮಾತ್ರ ಇರೋದು, ನಿಜವಾಗ್ಲೂ ಅವರು ಈ ಥರ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನನ್ನನ್ನು ದಯವಿಟ್ಟು ನಂಬಿ ಆಯಿತಾ, ನಮ್ಮ ಅಣ್ಣನಿಗೆ ಬೇಲ್ ಕೊಡಿ ದೊಡ್ಡ ಸಾಹೇಬ್ರೆ ಪ್ಲೀಸ್ ಅಂತ ಅವ್ನ ಕಾಲನ್ನ ಹಿಡ್ಕೊಂಡು ಬೇಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.